ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ
ಸರ್, ಸ್ವಲ್ಪ ಗಾಡೀಲಿ ಪಾರ್ಕಿಂಗ್ ಮಾಡ್ಬೇಕಾ?
ಅಲ್ಲಿ ಒಂಚೂರು ಅಲ್ಲಿ ಮಾಡ್ತೀನಿ, ನೋ ಪ್ರಾಬ್ಲಮ್.
ಈ ಕಡೆ ಬಂದ್ಬಿಡಿ ಸರ್, ದಯವಿಟ್ಟು ಈ ಕಡೆ ಬಂದ್ಬಿಡಿ ಸರ್.
ನೀವು ಮಾಡೋದು ಹೆಂಗಿದೆ ಅಂದ್ರೆ
ಎಲ್ಲರನ್ನ
ಏನ್ ಸಮಸ್ಯೆ?
ಗಾಡಿ ಅಲ್ಲಿ ಹಾಕ್ಬಿಡಿ, ಅಲ್ಲೇ ಗಾಡಿ.
ಬರ್ಬೇಕು. ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದೇ ಅಷ್ಟೇ ಅಲ್ಲ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸ್ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು.
ಗುರುವಾರ?
ಹಾಂ. ಅಲ್ಲ, ಹಂಗಂತಲ್ಲ, ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರ್ ಅಲ್ವಾ? ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ
ಸರ್, ಸ್ವಲ್ಪ ಗಾಡೀಲಿ ಪಾರ್ಕಿಂಗ್ ಮಾಡ್ಬೇಕಾ?
ಅಲ್ಲಿ ಒಂಚೂರು ಅಲ್ಲಿ ಮಾಡ್ತೀನಿ, ನೋ ಪ್ರಾಬ್ಲಮ್.
ಈ ಕಡೆ ಬಂದ್ಬಿಡಿ ಸರ್, ದಯವಿಟ್ಟು ಈ ಕಡೆ ಬಂದ್ಬಿಡಿ ಸರ್.
ನೀವು ಮಾಡೋದು ಹೆಂಗಿದೆ ಅಂದ್ರೆ
ಎಲ್ಲರನ್ನ
ಏನ್ ಸಮಸ್ಯೆ?
ಗಾಡಿ ಅಲ್ಲಿ ಹಾಕ್ಬಿಡಿ, ಅಲ್ಲೇ ಗಾಡಿ.
ಬರ್ಬೇಕು. ಒಬ್ಬೊಬ್ರಿಗೆ ಎಂಟ್ರಿ ಅಲ್ಲಿ ಆಗಲ್ಲ, ವಾರಕ್ಕೊಂದೇ ಅಷ್ಟೇ ಅಲ್ಲ.
ಇವತ್ತು ಭೇಟಿ ಮಾಡಲಿಲ್ಲ ಸರ್.
ನೀವೆಲ್ಲ ಇಲ್ಲಿ ಹಿಂಗೆ ಹಿಂಗೆ ಫುಲ್ ಹಿಂಗೆ ಮಾಡಿಬಿಟ್ರೆ ಭಯ ಬಿದ್ದವರು ಅಲ್ಲಿ ಕೂರ್ಸೋರು ಎಬ್ಬಿಸ್ ಕಳಿಸ್ಬಿಟ್ರು.
ಅಲ್ಲ, ಭೇಟಿ ಮಾಡಬೇಕು ಅಂತ ಆಸೆಯಿಂದ ಬಂದಿದ್ರಿ.
ಏನು ಮಾಡೋಕ್ಕಾಗಲ್ಲ. ಈಗ ನಾನು ಮಾಡಿದ್ರೆ ಮಿಕ್ಕಿದವ್ರು ಬರೋರ್ಗೆ ಯಾರಿಗೂ ಸಿಗೋದಿಲ್ವಲ್ಲ, ಅವಕಾಶ ಸಿಗಲ್ಲ. ಗುರುವಾರ ಇದೇ ಸಮಯಕ್ಕೆ ಮತ್ತೆ ಬರ್ತೀನಿ.
ಅದೇ ಅವ್ರ ಕುಟುಂಬ ಜೊತೆ ಹೋಗ್ತೀರಾ ಸರ್?
ಹೌದು.
ಗುರುವಾರ?
ಹಾಂ. ಅಲ್ಲ, ಹಂಗಂತಲ್ಲ, ಒಂದು ಯಾರು ಬರ್ತಾರೋ ನೋಡಿಕೊಂಡು ಅವ್ರ ಜೊತೆ ಬಂದ್ಬಿಡ್ತೀನಿ, ಬೆಟ್ರ್ ಅಲ್ವಾ? ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ
ಸರ್, ಸ್ವಲ್ಪ ಗಾಡೀಲಿ ಪಾರ್ಕಿಂಗ್ ಮಾಡ್ಬೇಕಾ?
ಅಲ್ಲಿ ಒಂಚೂರು ಅಲ್ಲಿ ಮಾಡ್ತೀನಿ, ನೋ ಪ್ರಾಬ್ಲಮ್.
ಈ ಕಡೆ ಬಂದ್ಬಿಡಿ ಸರ್, ದಯವಿಟ್ಟು ಈ ಕಡೆ ಬಂದ್ಬಿಡಿ ಸರ್.
ನೀವು ಮಾಡೋದು ಹೆಂಗಿದೆ ಅಂದ್ರೆ
ಎಲ್ಲರನ್ನ
ಏನ್ ಸಮಸ್ಯೆ?
ಗಾಡಿ ಅಲ್ಲಿ ಹಾಕ್ಬಿಡಿ, ಅಲ್ಲೇ ಗಾಡಿ.